ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಹಿಂದಿನ ಬಿಜೆಪಿ ಸರ್ಕಾರ ಬಾಕಿ ಇರಿಸಿದ ಬಿಲ್ದಲ್ಲಿ ಶೇ.60% ಕಾಂಗ್ರೇಸ್ ಸರ್ಕಾರ ಕಳೆದ ಮಾರ್ಚ್ನಲ್ಲಿ ಗುತ್ತಿಗೆದಾರರಿಗೆ ಪಾವತಿಸಿದೆ ಎಂದು ಅಸ್ಕಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಿಬಿ ಅಸ್ಕಿ ಹೇಳಿದರು.
ನಮ್ಮ ಸರ್ಕಾರ ಅಧಿಕಾರ ಬಂದ ಮ್ಯಾಗ ಹಿಂದಿನ ಸರ್ಕಾರ ಬಾಕಿ ಇಟ್ಟಂತ ಸುಮಾರು 60% ಈಗಾಗಲೇ ಬಿಡುಗಡೆ, ಮೊನ್ನೆ ಮಾರ್ಚ್ 25 ಈಗಾಗಲೇ ಬಿಡುಗಡೆ ಆಗ್ಯದ. ಇನ್ನು ಕೇವಲ ಹಿಂದಿನ ಸರ್ಕಾರ ಬಾಕಿ ಇಟ್ಟ ಇನ್ನು 30ರಿಂದ 40% ಮಾತ್ರ ಬಾಕಿ ಅದ.
ಪಟ್ಟಣದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಗೆ ಮಂಗಳವಾರ ಆಗಮಿಸಿದ್ದ ಸಮಯದಲ್ಲಿ ಸುದ್ದಿಗಾರರ ಪ್ರಶ್ನೆಯೊಂದಕ್ಕೆ ಅವರು ಉತ್ತರಿಸಿದರು. ಬಿಜೆಪಿ ಸರ್ಕಾರ ಅವಧಿಯಲ್ಲಿ 2 ಲಕ್ಷ ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡು ಹೋಗಿದ್ದರು. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಗುತ್ತಿಗೆದಾರರಿಗೆ ಬಿಲ್ ಪಾವತಿಸುವ ಕೆಲಸ ಆಗಿದೆ. ಇನ್ನುಳಿದ ಶೇಕಡಾ 30ರಿಂದ 40ರಷ್ಟು ಬಾಕಿ ಬಿಲ್ಗಳನ್ನು ಸರ್ಕಾರ ಶೀಘ್ರವೇ ಪಾವತಿಸಲಿದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಗುತ್ತಿಗೆದಾರರು ಬಿಲ್ ಪಾವತಿ ಆಗಿಲ್ಲ ಎಂದು ಪ್ರತಿಭಟನೆ ನಡೆಸಿದ್ದರಲ್ಲ, ಬಾಕಿ ಪಾವತಿಸುತ್ತಿದ್ದರೆ ಸರ್ಕಾರದ ವಿರುದ್ಧ ಗುತ್ತಿಗೆದಾರರೇಕೆ ಪ್ರತಿಭಟನೆ ನಡೆಸುತ್ತಿದ್ದರು ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, 6 ತಿಂಗಳಲ್ಲಿ ಬಾಕಿ ಬಿಲ್ಗಳನ್ನು ಪಾವತಿಸುವುದಾಗಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ವಿಜಯಪುರಕ್ಕೆ ಬಂದಾಗ ತಿಳಿಸಿದ್ದಾರೆ ಎಂದು ಹೇಳಿದರು.
ಹೋರಾಟ ಮಾಡಿದ ಮ್ಯಾಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡಿ ಸುಮಾರು 60% ಬಿಲ್ಗಳನ್ನು ಮಾರ್ಚ್ 25ರಲ್ಲಿ ಈಗಾಗಲೇ ಪಾವತಿ ಮಾಡಿದ್ದಾಗಿದೆ. ಹಿಂದಿನ ಸರ್ಕಾರ ಇನ್ನೊಂದು 40% ಬಿಲ್ಗಳು ಬಾಕಿ ಅದಾವೆ, ಇಲ್ಲ ಅಂತಿಲ್ಲ. ಈ ಶೀಘ್ರ ಹಂತ ಹಂತವಾಗಿ ಇನ್ನು ಕೇವಲ 6 ತಿಂಗಳೊಳಗೆ ಎಲ್ಲ ಸರ್ಕಾರದ ಬಿಲ್ಗಳನ್ನು ಚುಕ್ತಾ ಮಾಡಲಾಗುವ.
ನಿಮ್ ಹಿಂದಿನ ಮಾತಿನಲ್ಲಿ ಏನ್ ಹೇಳಿದ್ರಿ? ಎಲ್ಲ ಪೇಮೆಂಟ್ ಆಗ್ಯಾವ ಅಂತ ಹೇಳ್ಬಿಟ್ರಿ.
ಇಲ್ಲ, ಹಂಗಲ್ಲ, ಮಾತಾಡ್ಬೇಡ್ರಿ ನೀವು. ಮಾತಾಡೇ ಮಾಡು.
ಕೆಲಸ ಆಗಿಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.